ತಾಲೂಕಿನಲ್ಲಿ ಬೇಸಿಗೆಯಲ್ಲಿ ಕುಡಿಯುವ ನೀರಿಗೆ ಯಾವುದೇ ರೀತಿಯಲ್ಲಿ ತೊಂದರೆಯಾಗದಂತೆ ಕ್ರಮ ವಹಿಸಬೇಕು. ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಲು ಸಾಕಷ್ಟು ಹಣವಿದ್ದು, ಸಮಸ್ಯೆ ಇರುವ ಗ್ರಾಮಗಳ ಕುರಿತು ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್ ಮಧು ಬಂಗಾರಪ್ಪ ಸೂಚಿಸಿದ್ದಾರೆ. ಸೊರಬ ರಂಗಮಂದಿರದಲ್ಲಿ ಬುಧವಾರ ಏರ್ಪಡಿಸಲಾಗಿದ್ದ ಕುಡಿಯುವ ನೀರಿನ ಸಮಸ್ಯೆ ಕುರಿತು ಚರ್ಚಿಸಲು ರಚಿಸಲಾದ ಟಾಸ್ಕ್ ಫೋರ್ಸ್ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಕುರಿತು ಪಿಡಿಒಗಳು, ಸಂಬಂಧಿಸಿದ ಅಧಿಕಾರಿಗಳು ಸಮರ್ಪಕ ಮಾಹಿತಿ ನೀಡಬೇಕು. ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲು ಹಣದ ಕೊರತೆ ಇಲ್ಲ. ಆದ್ದರಿಂದ ಕುಡಿಯುವ ನೀರಿಗೆ ತೊಂದರೆಯಾಗದಂತೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು ಎಂದರು. ಮೂರನೇ ವರ್ಷದಿಂದ ಜೆಜೆಎಂಗೆ ಶರಾವತಿಯಿಂದಲೇ ನೀರು ಬರುತ್ತೆ. ಪ್ರಸ್ತುತ ಕುಡಿಯುವ ನೀರಿನ ವ್ಯವಸ್ಥೆ ಇರುವ ಕುರಿತು ಹಾಗೂ ಕೊರತೆಗಳ ಸಂಪೂರ್ಣ ವರದಿ ನೀಡಿರಿ, ಸರಿಪಡಿಸಿಕೊಡ್ತೇನೆ ಎಂದರು.
ರಿಕ್ವೆಸ್ಟ್ ಮಾಡಿದ್ವಿ ಇಲ್ಲೇ ತಗೊಳ್ಳಿ ಅಂತ. ಕುಕ್ಕಡ್ಡಿ ಅವರು ಸರ್ ಅವರು ಸರ್, ನಿಮಗೂ ತಿಳಿದಿದೆ ಸರ್. ನಿಮ್ಮ ಕಡೆಯಿಂದ ಒಂದೇನಾದ್ರು
ನಾನು ಅವ್ರು ಅವ್ರು ಅಲ್ಲದೆ ಇನ್ನೊಬ್ರು ಇದ್ದಾರೆ ಸರ್ ಫಿಸಿಷಿಯನ್.
ನಾವು ಮಾತಾಡ
ಅವರಲ್ಲ ಆದ್ರೂ ಇನ್ನೊಬ್ರು ಬರೋರು ಇದ್ದಾರೆ ಸರ್. ಬಟ್ ಆದರೆ ಇವರೇನೋ ಇವರಿಗೆ ಕೌನ್ಸಿಲಿಂಗಿಗೆ ವೇಟ್ ಮಾಡ್ತಾ ಇದ್ದಾರೆ ಸರ್ ಇಲ್ಲಿ ಅವ್ರು ಲೋಕಲ್ ಇವರು.
ಕೌನ್ಸಿಲಿಂಗ್ ಯಾವಾಗ?
ಅವ್ರಿಗೆ ಬೇರೆ ಬೇರೆ ಆಪ್ಷನ್ ಇಟ್ಕೊಂಡಿದ್ದಾರೆ ಸರ್. ಶಿರಸಿ, ಹೊಸನಗರ, ಸೊರಬ ಮೂರು ಇಟ್ಕೊಂಡಿದ್ದಾರೆ. ಪ್ರಿಫರೇಬ್ಲಿ ನೀವು ಸೊರಬನೇ ತಗೊಳ್ಳಿ ಅಂತ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ sir. But still last ಮೂಮೆಂಟಲ್ಲಿ ಹೇಳಲಿಕ್ಕಾಗಲ್ಲ ಸರ್.
sir, ನಾನು ಫೋನಲ್ಲೂ ಕೂಡ ಮಾತಾಡಿದ್ದೀನಿ ಸರ್, ಅವ್ರಿಗೆ ಫೋನಲ್ಲೂ ಕೂಡ ಮಾತಾಡಿದ್ದೀನಿ
ಹಾಗಾಗಿ ನಿಮ್ಮ ಕಡೆಯಿಂದ ಒಂದ್ಸಲ ತಗೊಂಡು
ಹೌದು, ನೀವು ನಾನು ಹೇಳ್ತಾ ಇದ್ದೀನಿ, if you ಎಲ್ಲ ಬಿಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಇಟ್ಕೊಂಡು ನೀವು ಸರ್ಕಾರದಿಂದ ಡಾಕ್ಟರ್ಸ್ ಕೊಡಲಿಲ್ಲ ಅಂದರೆ ಅಲ್ಲ, ಎಷ್ಟು ದಿವಸ ಆಯಿತು?
ನನಗೆ. ಹೌದು
ಹೌದು ಅನ್ನಂದ್ರೆ
ಹೌದು ಸರ್. ಇದು ಇದೇನು ಗೊತ್ತಾ ಸರ್, ಇದು ಇಲ್ಲಿ ಗೈನಕಾಲಜಿಸ್ಟ್ ಅವರು ಇಲ್ಲಿ ವೇಕೆಂಟ್ ಇಲ್ಲದೆ ಅಲ್ಲಿಂದ ಪ್ಲೇಸ್ಮೆಂಟ್ ಆಗಲ್ಲ ಸರ್. ಅದೊಂದು ಪ್ರಾಬ್ಲಮ್ ಇದೆ sir.
you have to do something, you can give excuses ಅಲ್ಲ.
ಆಯ್ತು, ನಾನು ಇಲ್ಲಿ ಇವರಿಗೂ ಹೇಳಿದ್ದೀನಿ ಸರ್, ಈಗ ಸ್ಪೆಷಲಿಸ್ಟ್ಗಳಿಗೆ ನಿಮ್ಮ ಫ್ರೆಂಡ್ಸು ಇಲ್ಲ ನಿಮ್ಮ ಇವ್ರು ಯಾರೇ ಇದ್ರು ಹೇಳಿ, ನಾನು ಒಂದೇ ದಿನದಲ್ಲಿ ಹಾಕ್ಕೊಡ್ತೀನಿ ಅಂತಲೂ ಅಂದಿದ್ದೀನಿ ಸರ್. ಆ ಥರ ಸರ್.
ಬಟ್ I ಥಿಂಕ್ ನಿಮ್ಮ ಎಫರ್ಟ್ ಆಗ್ತಾ ಇಲ್ಲ ನಿಮಗೆ result.
ಹೌದು ಸರ್. ಇಲ್ಲ ಸರ್, ಕೇಳಿ ಸರ್, ಅವರಿಗೆ ಕೇಳಿ sir.
I am not getting any result.
ಇಲ್ಲ ಸರ್.
ನೀವು ಇದೆಲ್ಲ
ಸರ್, ಐದು ಜನ ಹಾಕಿದ್ದೀನಿ ಸರ್. ಅದರೊಳಗೆ ಇಬ್ಬರು ಬಂದಿದ್ದಾರೆ ಸರ್. ಇನ್ನು ಮೂರು ಜನ ಅವರು ವಿಲ್ಲಿಂಗ್ ಇದೆ ಅಂತಿಲ್ಲ ಸರ್. ಅದೇ ಸಮಸ್ಯೆ.
but you have to do something.
ಇಲ್ಲಿ ಅಂತಲ್ಲ ಸರ್, ಇಲ್ಲಿ ಅಂತಲ್ಲ ಸರ್, ಬೇರೆ ಕಡೆನೂ ಹೋಗ್ತಾ ಇಲ್ಲ ಸರ್ ಅವರು.
ಈಗ ಫೋರ್ಸ್ಫುಲಿ ಹಾಕೋದಕ್ಕೆ ಏನಿದೆ ಕಾನೂನು?
ಹಾಗೆ ಸರ್. ಫೋರ್ಸ್ಫುಲಿ ಅಂದರೆ ಇಲ್ಲ ಸರ್. ಅದು ಯಾಕೆಂದರೆ ಅವ್ರು ಒಂದ್ಸಲಿ ಜಾಯಿನ್ ಆದ್ಮೇಲೆ ನಾವು ಅವ್ರ ಮೇಲೆ ಇದು ಮಾಡ್ಬೋದು ಸರ್ ಅವ್ರಿಗೆ.
ಅಲ್ಲ, ಬೇರೆ ಹಣದ ತೊಂದರೆನೂ ಇಲ್ಲ, ಏನೂ ಇಲ್ಲ, ಹಣದ ತೊಂದರೆನೂ ಇಲ್ಲ. ಅವ್ರ ಹತ್ರನೂ ದುಡ್ಡಿದೆ. ಅದಿಲ್ಲ ಅಂದ್ರೆ ಒದಗಿಸೋಕ್ಕೆ ಸಿ ನಿಮ್ಮ ಸಿ ಅವ್ರ ಹತ್ರನೂ ಅವ್ರ ಹತ್ರನೂ ಕೂಡ ದುಡ್ಡಿದೆ, ಡಿ ಸಿ ಅವ್ರ ಹತ್ರನೂ ದುಡ್ಡಿದೆ. ಅದು ಕ್ಲಿಯರ್ ಆಗಿ ತಹಸೀಲ್ದಾರ್ ಸೇಮ್ ತಾಳಗುಪ್ಪಕ್ಕೂ ಸೇಮ್ ಬರುತ್ತೆ. ತಾಳಗುಪ್ಪ ಪಿ ಡಿ ಒಸ್ ಬಂದಿದ್ದಾರಾ? ಹಾಂ, ಓಕೆ, ಅವ್ರು ಬಂದಿದ್ದಾರೆ. ಓಕೆ, ನೀವು ಅದನ್ನು ಇ ಅವರು ಇದ್ದಾರಾ? ಸಾರಿ ಸಾರಿ. ಸೊ ನೋಡಿ, ಅದು ಸೇಮ್ ಥಿಂಗ್, ಓಕೆನಾ? That is one thing. ಈಗ ನಾನು ಇದ್ರ ಬಗ್ಗೆ ನೀವು ರಿವ್ಯೂ ಮಾಡಿ, ಯಾರು ತಪ್ಪಾಗಿದ್ರೆ ಅನಿವಾರ್ಯವಾಗಿ ನಾನು sorry, you have to take action. ಹಾಗೆ ಕೊಡೋದಕ್ಕಾಗೋದಿಲ್ಲ. ಓಕೆ, ಎರಡು ವಿಚಾರ ನಾನು ಆಫೀಸರ್ಸ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ಫಾರ್ಮೇಷನ್ ಕೊಡ್ಬೇಕಾದ್ರೆ ಕುಡಿಯೋ ನೀರಿದ್ದು ನೀವು ಕೊಡಲಿಲ್ಲ ಅಂದರೆ ಸರ್ಕಾರಕ್ಕೆ ಭಾಳ ಕೆಟ್ಟ ಹೆಸರು ಬರುತ್ತೆ. ಏನು ಅಂತ ಏನು ದುರಂತ ಏನು ಆಗಿಲ್ಲ, ಆದರೆ ಒಂದೂವರೆ ವರ್ಷದಿಂದ ಅವ್ರು ಹೇಳಿದ್ದಾರೆ.